ಮೊನ್ನೆ ತಾನೇ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಅಭಿಮಾನಿಗಳ ಜೊತೆ ಕುಟುಂಬದವರು ಖುಷಿಯಿಂದ ಆಚರಿಸಿದ್ದರು. ಅವರು ಬದುಕಿದ್ದರೆ ಕುಟುಂಬದ ಜೊತೆ ಐವತ್ತನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದರು. ಆದರೆ ಅವರು ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಪುನೀತ್ ಸಮಾಧಿಗೆ ಕುಟುಂಬದವರು ಪೂಜೆ ಸಲ್ಲಿಸಿದ್ದಾರೆ. ಅಶ್ವಿನಿ ಪುನೀತ್ ಹಾಗೂ ಮಕ್ಕಳಾದ ಧೃತಿ, ವಂದಿತಾ ಜೊತೆ ಪೂಜೆ ಮಾಡಿದ್ದಾರೆ. ಆದರೆ ಇಂದು ಇದ್ದಕ್ಕಿದ್ದಂತೆ ಶಿವಣ್ಣ ಅವರ ಮನೆಗೆ ಅಪ್ಪು ಮಗಳಾದ ಧೃತಿ ಹಾಗೂ ವಂದಿತಾ ಓಡೋಡಿ ಬಂದಿದ್ದಾರೆ. ಹಾಗಾದರೆ ಅಷ್ಟಕ್ಕೂ ಆಗಿದ್ದೇನು ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಿಮಗೆಲ್ಲ ಗೊತ್ತಿರುವಂತೆ ಶಿವರಾಜ್ಕುಮಾರ್ ಅವರು ಇತ್ತೀಚೆಗೆ ಕ್ಯಾನ್ಸರ್ ವಿರುದ್ಧ ಹೋರಾಟದಲ್ಲಿ ಜಯಗಳಿಸಿ ಗುಣಮುಖರಾಗಿದ್ದಾರೆ. ಇನ್ನು ಅಪ್ಪು ಅವರ ಬರ್ತಡೇ ಇದ್ದ ಕಾರಣ ಅಪ್ಪು ಮಗಳಾದ ಧೃತಿ ಅಮೆರಿಕದಿಂದ ಬಂದಿದ್ದರು. ಅಪ್ಪನ ಸಮಾಧಿಗೆ ಪೂಜೆ ಸಲ್ಲಿಸಿದ್ದರು. ಇನ್ನು ಅಪ್ಪನಿಗಾಗಿ ತಾನೇ ಕೈಯಿಂದ ತಯಾರಿಸಿದ ಕೇಕನ್ನು ಸಮಾಧಿ ಮುಂದೆ ಇಟ್ಟು ಕಟ್ ಮಾಡಿದ್ದರು. ಇದೀಗ ದೊಡ್ಡಪ್ಪ ಶಿವಣ್ಣ ಅವರ ಆರೋಗ್ಯ ವಿಚಾರಿಸಲು ಅವರ ಮನೆಗೆ ಬಂದಿದ್ದಾರೆ ಧೃತಿ ವಂದಿತಾ ಸಹೋದರಿಯರು. ದೊಡ್ಡಪ್ಪನ ಆರೋಗ್ಯ ವಿಚಾರಿಸಿ ಆಶೀರ್ವಾದ ಪಡೆದುಕೊಂಡಿದ್ದಾರೆ. ಅಂದಹಾಗೆ ಪುನೀತ್ ಹುಟ್ಟುಹಬ್ಬದ ಹಿನ್ನೆಲೆ ರೀ ರಿಲೀಸ್ ಆದ ಅಪ್ಪು ಚಿತ್ರವನ್ನು ನೋಡಲು ಪುತ್ರಿಯರೊಡನೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ನರ್ತಕಿ ಥಿಯೇಟರ್ಗೆ ಆಗಮಿಸಿ ಸಿನಿಮಾ ವೀಕ್ಷಿಸಿದ್ದರು. ಪುನೀತ್ ಅವರನ್ನು ಬೆಳ್ಳಿ ಪರದೆಯ ಮೇಲೆ ನೋಡ್ತಿದ್ದಂತೆ ಪತ್ನಿ ಅಶ್ವಿನಿ ಹಾಗೂ ಮಕ್ಕಳು ಭಾವುಕರಾಗಿದ್ದಾರೆ. ನಿಮಗೂ ಸಹ ಅಪ್ಪು ಅಂದ್ರೆ ಇಷ್ಟನ ಕಾಮೆಂಟ್ ಮಾಡಿ ತಿಳಿಸಿ.